ಸರ್ಕಾರಿ ಶಾಲೆಗಳಿಗೆ 51,000 ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನು ಹೊರಡಿಸಿರುವಂತಹದ್ದು ತಮ್ಮೆಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾದರೆ ಪ್ರೌಢಶಾಲೆಗೆ ಮತ್ತು ಪ್ರಾಥಮಿಕ ಶಾಲೆಗೆ ಎಷ್ಟು ಎಷ್ಟು ಅತಿಥಿ ಶಿಕ್ಷಕರನ್ನ ಒಂದು ನೇಮಕಾತಿ ಮಾಡಿಕೊಳ್ಬೇಕನ್ನುವಂಥ ಆದೇಶ ಇದಾಗಿದೆ ಅಂತಂದರೆ, ಪ್ರೈಮರಿ ಶಾಲೆಗೆ 40,000 ಜನ, 40,000 ಅಭ್ಯರ್ಥಿಗಳನ್ನು ಅತಿಥಿ ಶಿಕ್ಷಕರಾಗಿ ಆಯ್ಕೆ ಮಾಡಿಕೊಳ್ಳಿಕ್ಕೆ, ನೇಮಕಾತಿ ಮಾಡಿಕೊಳ್ಳಿಕ್ಕೆ ಒಂದು ಆದೇಶ ಅನ್ನುವಂಥದ್ದು ಹೊರಡಿಸಲಾಗಿದೆ. ಹಾಗೆ ಅದೇ ರೀತಿಯಲ್ಲಿ ಪ್ರೌಢಶಾಲೆಗೆ ಸುಮಾರು 11,000 ಜನ ಅತಿಥಿ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನು ಹೊರಡಿಸಿರುವಂಥದ್ದು. ಒಟ್ಟಾರೆ ಪ್ರಾಥಮಿಕ ಶಾಲೆಗೆ 40,000 ಮತ್ತು ಪ್ರೌಢಶಾಲೆಗೆ 11,000 ಅತಿಥಿ ಶಿಕ್ಷಕರ ನೇಮಕಾತಿಗಾಗಿ ಆದೇಶ. ಇಷ್ಟು ಸಂಖ್ಯೆಯಲ್ಲಿ ನೇಮಕ ಅನ್ನುವಂಥದ್ದು ಇದೇ ಮೊದಲ ಬಾರಿಗೆ ಕರ್ನಾಟಕದ ಇತಿಹಾಸದಲ್ಲೇ ಅತಿಥಿ ಶಿಕ್ಷಕರ ನೇಮಕಾತಿ ಅನ್ನುವಂಥದ್ದು ಈ ಪ್ರಮಾಣದಲ್ಲಿ ಆಗಿರಲಿಲ್ಲ. ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಪ್ರತಿಯಾಗಿ 2025-26ನೇ ಸಾಲಿನಲ್ಲಿ 51,000 ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲು ಸರ್ಕಾರ ಈ ಮಂಜೂರಾತಿಯನ್ನು ನೀಡಿ ಶುಕ್ರವಾರ ಆದೇಶವನ್ನು ಮಾಡಿದೆ, ನಿನ್ನೆ ಶುಕ್ರವಾರ ದಿವಸ. ಇನ್ನು ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಇದೇ ಮೊದಲ ಬಾರಿಗೆ. ಇರಲಿ, ಪ್ರಾಥಮಿಕ ಶಾಲೆಗಳಿಗೆ 40,000 ಮತ್ತು ಪ್ರೌಢಶಾಲೆಗಳಿಗೆ 11,000 ಶಿಕ್ಷಕರ ನೇಮಕ ಮಾಡಿಕೊಳ್ಳಲು ಹಣಕಾಸು ಇಲಾಖೆ ಒಪ್ಪಿಗೆಯನ್ನು ನೀಡಿದೆ. ಅದರಂತೆ ಒಟ್ಟು 51,000 ಅತಿಥಿ ಶಿಕ್ಷಕರನ್ನ ಖಾಲಿ ಇರುವಂತಹ ಹುದ್ದೆಗಳಿಗಾಗಿ ಭರ್ತಿ ಮಾಡಿಕೊಳ್ತಾರೆ. ಆದರೆ ಈ ಏನು 51,000 ಅತಿಥಿ ಶಿಕ್ಷಕರನ್ನ ಖಾಲಿ ಇರುವಂಥ ಹುದ್ದೆಗಳಿಗಾಗಿ ಭರ್ತಿ ಮಾಡ್ಕೊಳ್ಳೋ ತನಕ ಮಾತ್ರ ಇವರು ಏನಪ್ಪಾ ಅಂತಂದ್ರೆ ಅಲ್ಲಿ ಅತಿಥಿ ಶಿಕ್ಷಕರಾಗಿ ಮುಂದುವರಿತಾರೆ. ಒಮ್ಮೆ ಯಾವಾಗ ಈ ಕಾಯಂ ಶಿಕ್ಷಕರು ಅಂದ್ರೆ ಕಾಯಂ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ತಾರೋ ಆಗ ಇವರೆಲ್ಲರೂ ಕೂಡ ಹೊರಗೆ ಬರಬೇಕಾಗ್ತದೆ. ಇರಲಿ, ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ ಅನ್ನುವಂಥ ಒಂದು ಷರತ್ತಿಗೆ ಒಳಪಟ್ಟಿದೆ. ಅಂದ್ರೆ 2025-26 ಇದೆಯಲ್ಲ, ಅವ್ರದ್ದು ಎಕ್ಸಾಮ್ ಆಗೋ ತನಕನೂ ಕೂಡ ಏನಪ್ಪಾ ಅಂದ್ರೆ ಇವರು ಅಲ್ಲಿ ಶಿಕ್ಷಕರ ವೃತ್ತಿಯನ್ನ ಮುಂದುವರಿಸ್ತಾ ಇರ್ತಾರೆ. ಆದರೆ ಒಂದು ಎರಡನೇದಾಗಿ ಏನಪ್ಪಾ ಅಂತಂದ್ರೆ, ಕಾಯಂ ಶಿಕ್ಷಕರನ್ನ ಯಾವಾಗ ಏನು ಆಯ್ಕೆ ಮಾಡ್ಕೊಳ್ತಾರಲ್ಲ ಅಲ್ಲಿ ತನಕನೂ ಇವರು ಮುಂದುವರಿತಾರೆ ಅನ್ನುವಂಥ ಮಾತು. ಸೊ ಹೀಗೆ ಇವರನ್ನ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಶಿಕ್ಷಣ ಇಲಾಖೆ ಅನ್ನುವಂಥದ್ದು ಆದೇಶಿಸಿದೆ. ಯಾವುದೇ ಪರೀಕ್ಷೆ ಇರೋದಿಲ್ಲ. ಹೀಗೆ ಸುಮಾರು ರಾಜ್ಯದಲ್ಲಿ 46 ಸರ್ಕಾರಿ ಶಾಲೆಗಳಿದ್ದು 60,000 ಶಿಕ್ಷಕರ ಹುದ್ದೆ ಅನ್ನುವಂಥವು ಖಾಲಿ ಇದ್ದಾವೆ. ಇಲ್ಲಿ ಪ್ರತಿ ವರ್ಷ 6,000 ಶಾಲಾ ಶಿಕ್ಷಕರು ನಿವೃತ್ತಿಯನ್ನು ಪಡಿತಾನೇ ಇದ್ದಾರೆ. ಆದರೆ ಹೊಸ ನೇಮಕಾತಿ ಅನ್ನುವಂಥದ್ದು ಆಗಿಲ್ಲ. ಹೊಸ ನೇಮಕಾತಿಯನ್ನು ಮಾಡಿಕೊಳ್ಳುವಂಥ ಒಂದು ಹರ್ಕತ್ ಅಂತಕ್ಕಂಥದ್ದು ಈಗ ಇರೋದು ಇದ್ದೇ ಇದೆ ಈಗ. ಆದರೆ ಒಳ ಮೀಸಲಾತಿ ಅನ್ನುವಂತಹ ಒಂದು ಅಡ್ಡಗೋಡೆ ಬಂದಿರೋದ್ರಿಂದ ಸರ್ಕಾರ ಇದನ್ನ ಈ ವರ್ಷನೂ ಕೂಡ ಅತಿಥಿ ಶಿಕ್ಷಕರನ್ನೇ ಪಡೆದುಕೊಳ್ಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಶಾಲಾ ಶಿಕ್ಷಕರ ಖಾಲಿ ಹುದ್ದೆಗಳ ಸಂಖ್ಯೆ ಅನ್ನುವಂಥದ್ದು ಹೆಚ್ಚಾಗ್ತಿದೆ. ಕಾಯಂ ಶಿಕ್ಷಕರ ನೇಮಕಾತಿ ಬದಲು ಸರ್ಕಾರಗಳು ಅತಿಥಿ ಶಿಕ್ಷಕರ ಮೊರೆ ಹೋಗ್ತಾ ಇರತಕ್ಕಂಥದ್ದು ಬಹಳ ವಿಪರ್ಯಾಸವಾಗಿದೆ. ಈಗ ಅಪಾಯಿಂಟ್ ಮಾಡ್ಕೊಳ್ಬೋದು, ಹೌದಲ್ವಾ? ಈಗ ನೋಡಿ, ಎಷ್ಟು ಜನ ಅಂತಕ್ಕಂಥವ್ರು ಸುಮಾರು 1,50,000 ಜನ TET ಪರೀಕ್ಷೆನ ಬರೆದು ಕಾಯ್ತಾ ಇದ್ದಾರೆ, ಯಾವಾಗ ಈ ಒಂದು ನೇಮಕಾತಿ ಅಧಿಸೂಚನೆ ಅನ್ನುವಂಥದ್ದು ಹೊರ ಬರ್ತದೆ ಅಂತೇಳಿ. ಇಂತಹ ಸಂದರ್ಭದಲ್ಲೂ ಕೂಡ ಈ ಸರ್ಕಾರ ಅಂತಕ್ಕಂಥದ್ದು ಏನ್ ಮಾಡ್ತಾ ಇದೆ ಅಂತಂದ್ರೆ ಅತಿಥಿ ಶಿಕ್ಷಕರ ನೇಮಕಾತಿಗಾಗಿ ಆದೇಶವನ್ನು ಕೊಟ್ಟಿದೆ. ಕಾಯಂ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನು ಕೊಡ್ತಕ್ಕಂತಹ ಎಲ್ಲಾ ಸಂದರ್ಭಗಳು ಇದ್ರೂ ಕೂಡ ಮಾಡ್ತಾ ಇಲ್ಲ. ಕಾಯಂ ಶಿಕ್ಷಕರ ನೇಮಕಾತಿ ಬದಲು ಸರ್ಕಾರಗಳು ಅತಿಥಿ ಶಿಕ್ಷಕರ ಮೊರೆಯನ್ನು ಹೋಗ್ತಾ ಇದೆ. ಕಳೆದ ವರ್ಷ ಶಾಲೆಗಳಿಗೆ 45,000 ಅತಿಥಿ ಶಿಕ್ಷಕರನ್ನ ರಾಜ್ಯ ಸರ್ಕಾರ ನೇಮಕ ಮಾಡಿಕೊಂಡಿತ್ತು. ಈ ವರ್ಷ 51,000 ಅತಿಥಿ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಳ್ಬೇಕನ್ನುವಂಥ ಆದೇಶವನ್ನು ಹೊರಡಿಸಿದೆ. ಸೊ ಯಾರೆಲ್ಲರೂ ಕೂಡ ಈ ಒಂದು B.Ed ಮತ್ತು D.Ed ಕೋರ್ಸನ್ನು ಮಾಡ್ಕೊಂಡಿದ್ದೀರೋ ಎಲ್ಲರೂ ಕೂಡ ಶುಭವಾಗಲಿ. ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕೃತವಾದಂಥ ಅಧಿಸೂಚನೆಯೂ ಕೂಡ ಬರ್ತದೆ. ಸೊ ಯಾರೆಲ್ಲರೂ ಕೂಡ ಈ ಒಂದು ಕೋರ್ಸ್ಗಳನ್ನು ಮಾಡ್ಕೊಂಡಿದ್ದೀರೋ ಜಾಯಿನ್ ಆಗಿ. ಆದರೆ ಒಂದು ತಲೆ ಒಳಗೆ ಇಟ್ಕೊಳ್ಬೇಕು, ನೀವು ಅತಿಥಿಗಳು ಮಾತ್ರ ಆಗಿರ್ತೀರ. ಕಾಯಂ ಶಿಕ್ಷಕರ ಯಾವಾಗ ಆಯ್ಕೆ ಆಗ್ತದೋ ಮತ್ತೆ ಹೊರಗಡೆಗೆ ಬರಲೇಬೇಕಾಗ್ತದೆ. ಇನ್ನು ವೇತನಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಇನ್ನೂ ಹೊರಡಿಸಿಲ್ಲ ಈ ಒಂದು 2025-26ನೇ ಸಾಲಿಗೆ. ಆ ಒಂದು ಮಾಹಿತಿ ಬಂದ ತಕ್ಷಣವಾಗಿ ತಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲರೂ ಕೂಡ ನಮಸ್ಕಾರ.